ನಮ್ಮ ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕಿನ ಬನ್ನಿಕೊಪ್ಪ ಕಲಾವಿದರಾದಂಥ ಯಲ್ಲಪ್ಪ ಗುಡ್ಲಾನೂರವರು ಈ ಒಂದು ನಾಡಿನ ಸ್ವಚ್ಛತೆ ಬಗ್ಗೆ ಸಾರ್ವಜನಿಕರಲ್ಲಿ ತನ್ನ ಛಾಪನ್ನು ಮೂಡಿಸ್ತಾ ಇರುವಂಥ ಯಲ್ಲಪ್ಪ ಗುಡ್ಲಾನೂರವರು ಸ್ವಚ್ಛತೆ ಬಗ್ಗೆ ತಾವೇ ಬರೆದ ಸಾಹಿತ್ಯದ ಒಂದು ಕುರಿತು ಹಾಡನ್ನು ಹಾಡ್ತಾ ಇದ್ದಾರೆ. ನಾವು ನೀವೆಲ್ಲರೂ ಕೂಡಿ ಆ ಒಂದು ಹಾಡನ್ನು ಕೇಳಿ ಆಲಿಸೋಣ.
ಸ್ವಚ್ಛತೆ ಕುರಿತು ನಾನು ಹಾಡನ್ನು ಹಾಡ್ತಾ ಇದ್ದೀನಿ. ದಯವಿಟ್ಟು ತಾವುಗಳೆಲ್ಲ ತಪ್ಪಾಗಿದ್ದರೆ ಕ್ಷಮಿಸಿ, ಈ ಹಾಡನ್ನು ಕೇಳಿ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಘಳಿಗೆ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಘಳಿಗೆ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಘಳಿಗೆ. ಕಲಿತಿರುವುದು ಏನೂ ಇಲ್ಲ, ಕಲಿಯಬೇಕು ಏನೇನಿಲ್ಲ. ಕಲಿತಿರುವುದು ಏನೂ ಇಲ್ಲ, ಕಲಿಯಬೇಕು ಏನೇನಿಲ್ಲ. ಜೀವಜಲದ ಜೀವಂತಿಕೆ ಉಳಿಸದೆ ಊರು ಕೇರಿಗೆ ನೆಮ್ಮದಿ ಇರುವುದೇ? ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. ಎತ್ತು ಎಮ್ಮೆ ಕುರಿಗಳ ತೊಳೆದು ಎತ್ತು ಎಮ್ಮೆ ಕುರಿಗಳ ತೊಳೆದು ನೀರನ್ನು ಹೊಲಸು ಮಾಡಿದೆ. ನೀವೇ ಇಲ್ಲದಿರೆ ಸ್ವಚ್ಛಗೆ ಬರಲಾರರು ಯಾರು ನಿಮ್ಮ ನೆರವಿಗೆ. ನೀವೇ ಇಲ್ಲದಿರೆ ಸ್ವಚ್ಛಗೆ ಬರಲಾರರು ಯಾರು ನಿಮ್ಮ ನೆರವಿಗೆ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಘಳಿಗೆ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಘಳಿಗೆ. ನಿಮ್ಮ ಕೈಲಿದೆ ಈ ಘಳಿಗೆ.
ಸ್ವಚ್ಛತೆ ಬಗ್ಗೆ ಹಾಡಿದಂಥ ಯಲ್ಲಪ್ಪ ಗುಡ್ಲಾನವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಇಲ್ಲಿಗೆ ಈ ಒಂದು ಕಾರ್ಯಕ್ರಮ ಮುಗಿಸೋಣ. ಮತ್ತೆ ಇನ್ನೊಂದು ಪರಿಸರ ಬಗ್ಗೆ ಗೀತೆಯನ್ನು ರಚಿಸಿ ಹಾಡುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು.